ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ Psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ Ctet ಎಕ್ಸಾಮ್ಗೆ ಜೊತೆಗೆ H S T R, G P S T R, P S T R ಪರೀಕ್ಷೆಗಳಿಗೆ ಆಂಗ್ಲ ಮಾಧ್ಯಮದಲ್ಲಿ ಬರೀತಕ್ಕಂತಹ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Mirambika, the school based on ideas of free progress education was advocated by dash ಅಂತ ಕೇಳಿದ್ದಾರೆ. ಅಂದರೆ ಇದರ ಒಂದು ಕನ್ನಡ ಅರ್ಥ, ಮೀರಾಂಬಿಕಾ ಅನ್ನುವಂತಹ ಒಂದು ಮುಕ್ತ ಪ್ರಗತಿ ಶಿಕ್ಷಣ ಆಧಾರಿತ ಶಾಲೆಯನ್ನ ಯಾರು ಪ್ರಚಾರ ಮಾಡಿದ್ರು ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ನ ಈ ರೀತಿ ಕೊಟ್ಟಿದ್ದಾರೆ. ಎಂ ಕೆ ಗಾಂಧಿ ಅಂದರೆ ಮಹಾತ್ಮ ಗಾಂಧೀಜಿ, ವಿವೇಕಾನಂದ, ಜಾನ್ ಡೂಯಿ, ಅರಬಿಂದೋ ಅಂತ ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತಂದ್ರೆ ಆಪ್ಷನ್ ಡಿ ಏನಿದೆ ಅಲ್ಲ, ಅರಬಿಂದೋ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಮೀರಾಂಬಿಕಾ ಶಾಲೆ ಶ್ರೀ ಅರಬಿಂದೋ ಅವರ ಒಂದು ಶಿಕ್ಷಣ ತತ್ವಗಳ ಮೇಲೆ ಆಧಾರಿತವಾಗಿರುವಂಥದ್ದು. ಮಕ್ಕಳ ಒಂದು ಸ್ವಾಭಾವಿಕ ಬೆಳವಣಿಗೆ ಆಗಿರಬಹುದು, ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸಕ್ಕೆ ಈ ಒಂದು ಶಾಲೆ ಒತ್ತನ್ನು ನೀಡ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಅರಬಿಂದೋ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. The most important single factor of success for a teacher in the beginning of teaching career is dash ಅಂತ ಕೇಳಿದ್ದಾರೆ. ಅಂದರೆ ಶಿಕ್ಷಕರ ವೃತ್ತಿ ಜೀವನದ ಆರಂಭಿಕ ಹಂತದಲ್ಲಿ ಯಶಸ್ಸಿಗೆ ಅತ್ಯಂತ ಮುಖ್ಯವಾದ ಒಂದು ಅಂಶ ಯಾವುದು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಏನು ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? Verbal fluency and organisation ability, ವಾಕ್ಚಾತುರ್ಯ ಮತ್ತು ಸಂಘಟನಾ ಸಾಮರ್ಥ್ಯ. Option B positive attitude and outlook towards life, ಜೀವನದತ್ತ ಧನಾತ್ಮಕ ಮನೋಭಾವ. Option C personality and ability to adjust to class room, ವ್ಯಕ್ತಿತ್ವ ಮತ್ತು ತರಗತಿಗೆ ಹೊಂದಿಕೊಳ್ಳುವಂತಹ ಒಂದು ಸಾಮರ್ಥ್ಯ. ಆಪ್ಷನ್ ಡಿ ಕಂ ಏನು ಕಾಂಪಿಟೆನ್ಸ್ ಆ್ಯಂಡ್ ಪ್ರೊಫೆಷನಲ್ ಎಥಿಕ್ಸ್, ಸಾಮರ್ಥ್ಯ ಮತ್ತು ವೃತ್ತಿಪರ ನೈತಿಕತೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದ್ರೆ ನಿಮ್ಮ ಪ್ರಕಾರ ಸರಿಯಾದ ಉತ್ತರ ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಏನಕ್ಕೆ ಆಪ್ಷನ್ ಡಿ ಅಂದರೆ ಶಿಕ್ಷಕರ ಒಂದು ವಿಷಯ ಜ್ಞಾನ ಆಗಿರಬಹುದು, ಬೋಧನಾ ಕೌಶಲ್ಯ ಹಾಗೂ ವೃತ್ತಿಪರ ಮೌಲ್ಯಗಳು ವಿದ್ಯಾರ್ಥಿಗಳ ಒಂದು ನಂಬಿಕೆ ಮತ್ತು ಕಲಿಕೆಯ ಒಂದು ಗುಣಮಟ್ಟವನ್ನು ಡಿಸೈಡ್ ಮಾಡೋದ್ರಿಂದ ನಾವು ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳಿ ಡಿಸೈಡ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, For a teacher in higher educational institution, which of the following is the best option to do in leisure time ಅಂತ ಕೇಳಿದ್ದಾರೆ. ಅಂದರೆ ಹೈಯರ್ Education ಅಂದರೆ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಇರ್ತಕ್ಕಂತಹ ಶಿಕ್ಷಕರಿಗೆ ಲೀಜರ್ ಟೈಮ್ ಅಂತ ಹೇಳಿದ್ರೆ ವಿರಾಮದ ಒಂದು ಸಮಯದಲ್ಲಿ ಅತ್ಯುತ್ತಮ ಆಯ್ಕೆ ಯಾವುದು, ಏನು ಮಾಡ್ಬೋದು ಲೀಜರ್ ಟೈಮ್ನಲ್ಲಿ ಟೀಚರ್ಸ್ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, taking rest in teachers room, ಶಿಕ್ಷಕರ ಕೊಠಡಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುವುದು.
Option B, reading magazines in library, ಗ್ರಂಥಾಲಯದಲ್ಲಿ ಮ್ಯಾಗಝಿನ್ ಅನ್ನ ಓದೋದು. Option C, talking to administrative staff, ಆಡಳಿತ ಸಿಬ್ಬಂದಿಯೊಂದಿಗೆ ಮಾತುಕತೆ ನಡೆಸೋದು. And option D, doing research, ಅಂದ್ರೆ ಸಂಶೋಧನೆ ಮಾಡೋದು ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಈ ಒಂದು ಪ್ರಶ್ನೆಗೆ ನಾವು ಆಪ್ಷನ್ ಡಿ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಡೂಯಿಂಗ್ ರಿಸರ್ಚ್ ಅಂತ. ಸೊ ಅಂದ್ರೆ ಸಂಶೋಧನೆ ಮಾಡೋದು. ಸೊ ಹೈಯರ್ Education ಟೀಚರ್ಸ್ ಅಂತ ಬಂದಾಗ ಉನ್ನತ ಶಿಕ್ಷಣದ ಶಿಕ್ಷಕರು ಆ, ಜ್ಞಾನದ ಒಂದು ವಿಸ್ತರಣೆ, ಹೊಸ ಹೊಸ ಆವಿಷ್ಕಾರ ಮತ್ತೆ ವಿಷಯದ ಒಂದು ಆಳವಾದ ತಿಳುವಳಿಕೆಗೆ ಸಂಶೋಧನೆ ಬಹಳನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಲ್ಲಿ ಆಪ್ಷನ್ ಡಿ ಅನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. So option D is the right answer. Next ಮುಂದಿನ ಒಂದು ಪ್ರಶ್ನೆ, What are the components of Taylor's model of curriculum ಅಂತ ಕೇಳಿದ್ದಾರೆ. ಟೇಲರ್ಸ್, ಸೊ ಟೇಲರ್ ಅವರ ಪಠ್ಯಕ್ರಮ ಮಾದರಿಯ ಅಂಶಗಳು ಯಾವ್ಯಾವುದು ಅನ್ನೋದು. ಸೊ ಆಪ್ಷನ್ ನೋಡಿಲಿ, aims, subject content, teaching, evaluation, ಉದ್ದೇಶಗಳು, ವಿಷಯ ಬೋಧನೆ ಮತ್ತೆ ಮೌಲ್ಯಮಾಪನ. ಅಂಡ್ ಆಪ್ಷನ್ ಡಿ ಏನ್ ಕೊಟ್ಟಿದ್ದಾರೆ? Purpose, educational experiences, effective organisation of experiences, verification of goal ಅಂತ. ಅಂದ್ರೆ ಆ, ಉದ್ದೇಶ, ಶಿಕ್ಷಣ ಅನುಭವಗಳು, ಅನುಭವಗಳ ಪರಿಣಾಮಕಾರಿ ಸಂಘಟನೆ ಮತ್ತೆ ಗುರಿ ಪರಿಶೀಲನೆ ಅಂತ. And third one, aims of education, organisation of content, testing, feedback, ಶಿಕ್ಷಣದ ಗುರಿಗಳು, ವಿಷಯ ಸಂಘಟನೆ, ಪರೀಕ್ಷೆ ಮತ್ತೆ ಪ್ರತಿಕ್ರಿಯೆ. ಅಂಡ್ ಲಾಸ್ಟ್ ಒನ್ ಬಂದು subject content, teaching, learning, testing, ವಿಷಯ ಬೋಧನೆ, ವಿಷಯ ಬೋಧನೆ, ಕಲಿಕೆ ಮತ್ತೆ ಪರೀಕ್ಷೆ ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಬಿ ನೋಡಿ ಇಲ್ಲಿ. ಆಪ್ಷನ್ ಬಿ ಏನ್ ಕೊಟ್ಟಿದ್ದಾರೆ? ಪರ್ಪಸ್ ಕೊಟ್ಟಿದ್ದಾರೆ, educational experiences, effective organisation of experiences, verification of goal. So Taylor ಅವರ ಒಂದು ಮಾದರಿ ಅಂತ ಬಂದಾಗ ನಾವು ನಾಲ್ಕು ಹಂತಗಳನ್ನ ನೋಡ್ತೀವಲ್ವಾ? ಶಿಕ್ಷಣದ ಒಂದು ಉದ್ದೇಶ ಆಗಿರ್ಬೋದು, ಶಿಕ್ಷಣ ಅನುಭವಗಳ ಆಯ್ಕೆ ಆಗಿರ್ಬೋದು, ಅನುಭವಗಳ ಒಂದು ಸಂಘಟನೆ ಆಗಿರ್ಬೋದು ಅಂಡ್ ಗುರಿಗಳ ಸಾಧನೆಯ ಒಂದು ಮೌಲ್ಯಮಾಪನ. ಹಾಗಾಗಿ ಆಪ್ಷನ್ ಬಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, The experienced teacher do not require the detailed lesson plan of topic because ಅಂತ ಕೇಳಿದ್ದಾರೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಟೀಚರ್ ಅಂತ ಹೇಳಿದ್ರೆ ಇಲ್ಲಿ ಅನುಭವ ಇರ್ತಕ್ಕಂತಹ ಆ, ಶಿಕ್ಷಕರು ವಿವರವಾದ ಪಾಠ ಯೋಜನೆಗೆ ಅವಶ್ಯಕತೆ ಇಲ್ದಿದ್ರೆ ಇಲ್ಲದೆ ಇರ್ತಕ್ಕಂತಹ ಒಂದು ಕಾರಣ ಏನು? ಅವರಿಗೆ ಒಂದು ಆ, ದೀರ್ಘವಾಗಿರ್ತಕ್ಕಂತಹ ಒಂದು ಲೆಸನ್ ಪ್ಲಾನ್ ಅಗತ್ಯ ಇರೋದಿಲ್ಲ. ಯಾಕೆ ಅಂತ, ಏನಕ್ಕೆ ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ ಇಲ್ಲಿ, they can't reach more effectively without its help, ಅವರು ಅದಿಲ್ಲದೇನೆ ಹೆಚ್ಚು ಪರಿಣಾಮಕಾರಿಯಾಗಿ ಬೋಧಿಸಬಹುದು. So option B, the teacher is not likely to face any challenges from students even if they are wrong, ತರಗತಿಯಲ್ಲಿ ಕುತೂಹಲವಿರ್ತಕ್ಕಂತಹ ವಿದ್ಯಾರ್ಥಿಗಳು ಕಡಿಮೆ ಅನ್ನೋದು. Sorry, option B, they are just few curious students in the class, ಅಂದ್ರೆ ತರಗತಿಯಲ್ಲಿ ಕುತೂಹಲ ಇರತಕ್ಕಂತಹ ವಿದ್ಯಾರ್ಥಿಗಳು ಕಡಿಮೆ ಅನ್ನೋದು. Option C.
The teacher is not likely to face any challenges from students even if they are wrong ಅಂದರೆ ವಿದ್ಯಾರ್ಥಿಗಳಿಂದ ಸವಾಲು ಆ, ಎದುರಾಗೋದಿಲ್ಲ ಯಾವಾಗಲೂ ಕೂಡ ಅಂತ. And option D, they can equip themselves with brief outline as they gain specialization in it through experience ಅಂತ ಇದೆ. ಅಂದರೆ ಅನುಭವದಿಂದ ವಿಷಯದಲ್ಲಿ ಪರಿಣಿತಿಯನ್ನು ಪಡೆದು ಸಂಕ್ಷಿಪ್ತ ರೂಪುರೇಖೆ ಸಾಕಾಗತ್ತೆ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಅನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಪ್ಷನ್ ಡಿ, ಅನುಭವದಿಂದ ಶಿಕ್ಷಕರು ವಿಷಯದಲ್ಲಿ ಅವರ ಒಂದು ವಿಷಯದಲ್ಲಿ ನಿಪುಣರಾಗಿರ್ತಾರೆ. ಹಾಗಾಗಿ ಅವರಿಗೆ ಒಂದು ಸಣ್ಣ ರೂಪುರೇಖೆ ಅಂದ್ರೆ ಬ್ರೀಫ್ ಔಟ್ಲೈನ್ ಸಾಕಾದ್ರೆ ಆ, ಸಾಕಾಗತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the ideal teacher is dash ಅಂತ ಕೇಳಿದ್ದಾರೆ. ಐಡಿಯಲ್ ಟೀಚರ್ ಅಂದ್ರೆ ಆದರ್ಶ ಶಿಕ್ಷಕರು ಯಾರು ಅನ್ನೋದು. ಆಪ್ಷನ್ ನೋಡಿ, covers the whole syllabus in class, ಸಂಪೂರ್ಣ ಪಠ್ಯಕ್ರಮವನ್ನು ಮುಗಿಸುವವರು ಆದರ್ಶ ಶಿಕ್ಷಕರ ಅನ್ನೋದು. And option D, helps his student in learning, ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಸಹಾಯ ಮಾಡುವವರು ಅಂತ. And option C is a friend, philosopher and guide, ಸ್ನೇಹಿತ, ಆ, ತತ್ವಜ್ಞಾನಿ ಮತ್ತೆ ಮಾರ್ಗದರ್ಶಕ ಅಂಡ್ ಅಂತ. ಅಂಡ್ ನಾಲ್ಕನೇ ಒಂದು option is a strict discipliner disciplinarian ಅಂತ, ಅಂದರೆ ಕಟ್ಟುನಿಟ್ಟಿನ ಶಿಸ್ತು ಪಾಲಿಸುವವರು ಅಂತ. ಆ, ಹಾಗಾದ್ರೆ ನಿಮ್ಮ ಪ್ರಕಾರ ಆದರ್ಶ ಶಿಕ್ಷಕರು ಅಂತಂದ್ರೆ ಯಾರಾಗಿರ್ತಾರೆ? ಈ ಒಂದು ಕ್ವಶನ್ಗೆ ಸರಿಯಾದ ಒಂದು ಉತ್ತರ ಎಸ್, ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಆದರ್ಶ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಕಲಿಸೋದು ಮಾತ್ರ ಅಲ್ಲದೆ ಅವರು ಒಬ್ಬ ಗೈಡ್ ಆಗಿರ್ತಾರೆ, ಮಾರ್ಗದರ್ಶಕರಾಗಿರ್ತಾರೆ, ಸ್ನೇಹಿತರಾಗಿರ್ತಾರೆ, ಮೌಲ್ಯಗಳನ್ನ ನೀಡ್ತಕ್ಕಂತಹ ಒಂದು ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the field of education is permeated by conflicts and misconceptions because dash ಅಂತ ಕೇಳಿದ್ದಾರೆ. ಅಂದರೆ Education ಫೀಲ್ಡಲ್ಲಿ ಕೆಲವೊಂದು ಸಂಘರ್ಷಗಳು ಮತ್ತು ತಪ್ಪು ಧಾರಣೆಗಳು ಹೆಚ್ಚಾಗಿರೋದಕ್ಕೆ ಕಾರಣ ಏನು ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಸಬ್ಜೆಕ್ಟಿವಿಟಿ ಆಫ್ ಇಂಟರ್ಪ್ರಿಟೇಷನ್ ಅಂದರೆ ವಿವರಣೆಗಳ ಒಂದು ವೈಯಕ್ತಿಕತೆ ಆಗಿರ್ಬೋದು. Option B, problem are not amenable to rigorous scientific investigations, ಸಮಸ್ಯೆಗಳು ಕಟ್ಟುನಿಟ್ಟಾದ ಒಂದು ವೈಜ್ಞಾನಿಕ ಪರಿಶೀಲನೆಗೆ ಅನುಕೂಲ ಅನುಕೂಲಕರವಲ್ಲ ಅನ್ನೋದು. And option D, lack of good teaching method, ಅಂದರೆ ಉತ್ತಮ ಬೋಧನಾ ವಿಧಾನಗಳ ಒಂದು ಕೊರತೆ ಆಗಿರಬಹುದು. And option D, all of the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು option D, all of the above ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣ ಮಾನವ ನಡವಳಿಕೆಗೆ ಸಂಬಂಧಪಟ್ಟ ಹ- ಒಂದು ಫೀಲ್ಡ್ ಆಗಿರುತ್ತೆ, ಹೌದಲ್ವಾ? ನಾವು ಹೇಗೆ ನಡ್ಕೋತೀವೋ ಅದ್ರ ಮೇಲೆ. ಸೊ ವಿಭಿನ್ನ ಅಭಿಪ್ರಾಯಗಳಾಗಿರಬಹುದು, ವೈಜ್ಞಾನಿಕ ಮಿತಿಗಳಾಗಿರ್ಬಹುದು, ಬೋಧನಾ ಸಮಸ್ಯೆಗಳು ಇರೋದ್ರಿಂದ ಕೆಲವೊಂದು ಸಂಘರ್ಷಗಳು ಉಂಟಾಗುತ್ತೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಥವಾ ಆಲ್ ಆಫ್ the above ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ.
ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ. In the introduction part of a lesson plan, a teacher aims to get students dash. Introduction part of lesson plan ಅಂದರೆ ಪಾಠ ಯೋಜನೆಯ ಪರಿಚಯ ಹಂತದಲ್ಲಿ ನಾವು ಲೆಸನ್ ಪ್ಲಾನ್ ಏನು ಮಾಡ್ಕೊಂಡು ಹೋಗಿರ್ತೀವಲ್ವಾ, ಅದರ ಒಂದು ಇಂಟ್ರೊಡಕ್ಷನ್ ಕೊಡೋ ಒಂದು ಟೈಮಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಯಾವ ಒಂದು ಅಂಶವನ್ನ ಪಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ, ಅಸೈನ್ಮೆಂಟ್ಸ್ ಕಾರ್ಯಪತ್ರಗಳು, ಆಪ್ಷನ್ ಬಿ ಆಪ್ಟಿಟ್ಯೂಡ್ ಸಾಮರ್ಥ್ಯ, ಆಪ್ಷನ್ ಡಿ ಅಟೆನ್ಷನ್ ಗಮನ, ಆಪ್ಷನ್ ಡಿ ಎಬಿಲಿಟೀಸ್ ಕೌಶಲ್ಯಗಳು ಅಂತ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಎಲ್ಲ ಟೀಚರ್ಸು ಕೂಡ ಲೆಸನ್ ಪ್ಲಾನ್ನಲ್ಲಿ ಇಂಟ್ರೊಡಕ್ಷನ್ ಒಂದು ಸ್ಟೇಜ್ ಅಂತ ಬಂದಾಗ ಮಕ್ಕಳ ಒಂದು ಅಟೆನ್ಷನ್ ಗಮನವನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಪಾಠದ ಆರಂಭದಲ್ಲಿ ಶಿಕ್ಷ ಶಿಕ್ಷಕರು ವಿದ್ಯಾರ್ಥಿಗಳ ಒಂದು ಆಸಕ್ತಿ ಮತ್ತೆ ಗಮನವನ್ನ ಸೆಳೀಬೇಕಾಗುತ್ತೆ. ಗಮನ ಇಲ್ದೇನೆ ಎಫೆಕ್ಟಿವ್ ಟೀಚಿಂಗ್ ಸಾಧ್ಯ ಆಗೋದಿಲ್ಲ, ಗಮನವಿಲ್ದೇನೆ ಪರಿಣಾಮಕಾರಿ ಕಲಿಕೆ ಸಾಧ್ಯ ಇಲ್ಲ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, With the development of technology the role of teacher in future will be dash. ಅಂದರೆ ತಂತ್ರಜ್ಞಾನ ಅಭಿವೃದ್ಧಿಯೊಂದಿಗೆ ಭವಿಷ್ಯದಲ್ಲಿ ಶಿಕ್ಷಕರ ಪಾತ್ರ ಯಾವುದಾಗಿರುತ್ತೆ? ಆಪ್ಷನ್ಸ್ ನೋಡಿ, to provide information, option B to development new text books, ಹೊಸ ಪಠ್ಯಪುಸ್ತಕಗಳನ್ನು ಅಭಿವೃದ್ಧಿಪಡಿಸೋದು, option C to guide students, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡೋದು, and option D to use the internet in teaching, ಬೋಧನೆಯಲ್ಲಿ ಇಂಟರ್ನೆಟ್ನ ಒಂದು ಬಳಕೆ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂದ್ರೆ option C to guide students ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇವಾಗಿನ ಒಂದು ಜನರೇಷನ್ ಅಲ್ಲಿ ಮಾಹಿತಿ ಎಲ್ಲಾ ಕಡೆನೂ ಕೂಡ ಸಿಗುತ್ತೆ ಅಲ್ವಾ? ಸೊ ಶಿಕ್ಷಕರ ಒಂದು ರೋಲ್, ಶಿಕ್ಷಕರ ಒಂದು ಪಾತ್ರ ಮಾಹಿತಿ ಏನು ನೀಡೋದು ಮಾತ್ರ ಅಲ್ಲ, ಅದರ ಬದಲಿಗೆ ಅವರು ಫೆಸಿಲಿಟೇಟೆಡ್ ಆಗಿನೂ ಕೂಡ ಇರ್ತಾರೆ, ಗೈಡ್ ಆಗಿನೂ ಕೂಡ ಇರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡೋದು ಅಥವಾ ಟು ಗೈಡ್ ಸ್ಟೂಡೆಂಟ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, Which of the following is not a level of teaching learning? ಕೆಳಗಿನವುಗಳಲ್ಲಿ ಯಾವುದು ಬೋಧನೆ ಕಲಿಕೆಯ ಮಟ್ಟ ಅಲ್ಲ ಅಂತ ಕೇಳಿದರೆ, ಆಪ್ಷನ್ ಒಂದು ಡಿಫ್ರೆನ್ಸಿಯೇಷನ್ ಲೆವೆಲ್ ಅಂತ ಕೇಳಿದ್ದಾರೆ, ಅಂದರೆ ವಿಭಿನ್ನೀಕರಣ ಮಟ್ಟ. ಆಪ್ಷನ್ ಎರಡು ಮೆಮೊರಿ ಲೆವೆಲ್ ಸ್ಮೃತಿ ಮಟ್ಟ, ಆಪ್ಷನ್ ಮೂರು ರಿಫ್ಲೆಕ್ಟಿವ್ ಲೆವೆಲ್ ಪ್ರತಿಬಿಂಬಿತ ಪ್ರತಿಬಿಂಬಾತ್ಮಕ ಮಟ್ಟ, ಆಪ್ಷನ್ ಡಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅರ್ಥ ಮಟ್ಟ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ಎ ಡಿಫ್ರೆನ್ಸಿಯೇಷನ್ ಲೆವೆಲ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಬೋಧನೆ ಕಲಿಕೆಯ ಪ್ರಮುಖ ಮಟ್ಟಗಳು ಅಂತ ಬಂದಾಗ ಮೆಮೊರಿ ಲೆವ್ ಮೆಮೊರಿ ಲೆವೆಲ್ಲು, ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ಲು, ಅದಾದಮೇಲೆ ಏನು ಹೇಳ್ತಾರೆ reflective level. So differentiation level ಅಂತ ಬಂದಾಗ ಬೋಧನಾ ಮಟ್ಟಕ್ಕೆ ಬರೋದಿಲ್ಲ. ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿರ್ತಕ್ಕಂತಹ, ಸಾರಿ ಆಪ್ಷನ್ ಎ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. Next, what does the cognitive domain of Bloom's taxonomy of educational objection effect in learners ಅಂತ ಕೇಳಿದ್ದಾರೆ. ಅಂದರೆ ಬ್ಲೂಮ್ ಅವರ ಶಿಕ್ಷಣ ಗುರಿಗಳ ವರ್ಗೀಕರಣದಲ್ಲಿ ಜ್ಞಾನಾತ್ಮಕ ಕ್ಷೇತ್ರ ಅಂದರೆ ಕಾಗ್ನಿಟಿವ್ ಡೊಮೇನ್ ಕಲಿಯುವವರಲ್ಲಿ ಯಾವುದನ್ನ ಪ್ರಭಾವಿಸುತ್ತೆ ಅಂತ ಕೇಳಿದ್ದಾರೆ. ಅಂದ್ರೆ ಆಪ್ಷನ್ ಒಂದು ಥಾಟ್ಸ್, ಆಪ್ಷನ್ ಎರಡು ಎಮೋಷನ್ಸ್, ಆಪ್ಷನ್ ಮೂರು ಸ್ಕಿಲ್ಸ್ ಅಂಡ್ ಆಪ್ಷನ್ ನಾಲ್ಕು ಆಲ್ ಆಫ್ the above ಅಂತ ಇದೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಥಾಟ್ಸ್ ಅಥವಾ ಚಿಂತನೆಗಳು ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕಾಗ್ನಿಟಿವ್ ಡೊಮೇನ್ ಅಂತ ಏನಿದೆ ಅಲ್ಲ, ಸೊ ಇಲ್ಲಿ ನೋಡಿ, ಇಲ್ಲಿ ಕಾಗ್ನಿಟಿವ್ ಡೊಮೇನ್ ಅಂತ ಬಂದಾಗ ಏನು ಜ್ಞಾನ, ಚಿಂತನೆ, ತರ್ಕ, ಅರ್ಥ ಮಾಡಿಕೊಳ್ಳುವಿಕೆ ಎಲ್ಲವೂ ಬರುತ್ತೆ. ಆ್ಯಂಡ್ ಭಾವನೆಗಳು ಅಂತ ಬಂದಾಗ ಅಫೆಕ್ಟಿವ್ ಡೊಮೇನ್, ಕೌಶಲ್ಯಗಳು ಅಂತ ಬಂದಾಗ ಸೈಕೋಮೋಟರ್ ಡೊಮೇನ್. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಥಾಟ್ಸ್ ಅನ್ನೋದೇನಿದೆ ಅಲ್ವಾ, ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Integral education concept is propounded by dash ಅಂತ ಕೇಳಿದ್ದಾರೆ. ಇಂಟಿಗ್ರೇಟ್ ಇಂಟಿಗ್ರಲ್ Education ಅಂದ್ರೆ ಕನ್ನಡದಲ್ಲಿ ಸಮಗ್ರ ಶಿಕ್ಷಣ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನ ಯಾರು ಪ್ರಸ್ತಾಪಿಸಿದ್ರು ಅನ್ನೋದೇ ಪ್ರಶ್ನೆ. ಸೊ ಆಪ್ಷನ್ ನೋಡಿ, ಶ್ರೀ ಅರಬಿಂದೋ ಅಥವಾ sir Aurobindo, Mahatma Gandhiji, Swami Dayananda and last one ಬಂದು ಸ್ವಾಮಿ ವಿವೇಕಾನಂದ ಅಂತ ಇದೆ. ಸೊ ಈ ಕ್ವೆಶನ್ಗೆ ಸಂಬಂಧಪಟ್ಟ ಹಾಗೆ ಫಸ್ಟ್ ಒನ್ ಕ್ವೆಶನ್ ಕೂಡ ಬಂದಿತ್ತಲ್ವ, ಮುಂಚೆನೇ ಒಂದು ಕ್ವೆಶನ್ ಬಂದಿತ್ತು. ಸೊ ಹಾಗಾಗಿ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದ ಒಂದು ಆನ್ಸರ್ ಆಪ್ಷನ್ ಎ ಶ್ರೀ ಅರಬಿಂದೋ ಅಥವಾ ಸರ್ ಎಸ್ ಶ್ರೀ ಅರಬಿಂದೋ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸಮಗ್ರ ಶಿಕ್ಷಣ ಅನ್ನೋದು ದೇಹ, ಮನಸ್ಸು, ಬುದ್ಧಿ ಮತ್ತೆ ಆತ್ಮದ ಒಂದು ಸಂಪೂರ್ಣ ಬೆಳವಣಿಗೆಯನ್ನ ಒತ್ತಿ ಹೇಳತ್ತೆ. ಸೊ ಇದು ಶ್ರೀ ಅರಬಿಂದೋ ಅವರ ಒಂದು ತತ್ವ ಆಗಿರೋದ್ರಿಂದ ಈ ಒಂದು ಕಾನ್ಸೆಪ್ಟ್ ಅನ್ನ ಯಾರು ಏನು ಪ್ರಸ್ತಾಪತಿ ಪ್ರಸ್ತಾಪಿಸಿದ್ದು ಅಂದ್ರೆ ಅರಬಿಂದೋ ಅವರು ಪ್ರಸ್ತಾಪಿಸಿರುವಂಥದ್ದು. Okay, next, the standard of education can be raised by dash ಅಂದ್ರೆ ಶಿಕ್ಷಣದ ಒಂದು ಮಟ್ಟವನ್ನ ಹೆಚ್ಚಿಸಲು ಯಾವುದು ಅತ್ಯಂತ ಪರಿಣಾಮಕಾರಿ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ, ಅಪಾಯಿಂಟಿಂಗ್ ಗುಡ್ ಟೀಚರ್ಸ್, ಉತ್ತಮ ಶಿಕ್ಷಕರ ಒಂದು ನೇಮಕ ನೇಮಕ ಮಾಡಿಕೊಳ್ಳೋದು. Option B providing physical facilities in schools, ಅಂದ್ರೆ ಶಾಲೆಗಳಲ್ಲಿ ಭೌತಿಕ ಸೌಕರ್ಯ ಒದಗಿಸುವುದು. Option C reforming examination system, ಪರೀಕ್ಷಾ ವ್ಯವಸ್ಥೆಯ ಸುಧಾರಣೆ. Option D providing computers in school, ಅಂದರೆ ಶಾಲೆಗಳಲ್ಲಿ ಕಂಪ್ಯೂಟರ್ನ ಪ್ರೊವೈಡ್ ಮಾಡೋದು. ಸೊ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಅಂತಂದ್ರೆ option A appointing good teachers ಅನ್ನೋದು ಆನ್ಸರ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಉತ್ತಮ ಶಿಕ್ಷಕರು ಅಂತ ಬಂದಾಗ ಉತ್ತಮ ಶಿಕ್ಷಕರು ಪ್ರತಿಯೊಂದು ಶಾಲೆನಲ್ಲಿದ್ದರೆ ಸೌಲಭ್ಯಗಳ ಕೊರತೆ ಇದ್ರೂ ಕೂಡ ಗುಣಮಟ್ಟದ ಶಿಕ್ಷಣ ಸಾಧ್ಯ ಆಗತ್ತೆ. ಶಿಕ್ಷಕರೇ ಶಿಕ್ಷಣ ವ್ಯವಸ್ಥೆಯ ಹೃದಯ ಭಾಗ ಆಗಿರೋದ್ರಿಂದ ಈ ಒಂದು ಪ್ರಶ್ನೆಗೆ ಉತ್ತಮ ಶಿಕ್ಷಕರ ನೇಮಕಾತಿ ಅಥವಾ ಅಪಾಯಿಂಟಿಂಗ್ ಗುಡ್ ಟೀಚರ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ.
ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, which of the following skills are needed for the present day teacher to adjust effectively with classroom teaching ಅಂತ ಕೇಳಿದ್ದಾರೆ. ಅಂದರೆ ಇಂದಿನ ಶಿಕ್ಷಕರು ತರಗತಿ ಬೋಧನೆಗೆ ಪರಿಣಾಮಕಾರಿಯಾಗಿ ಹೊಂದಿಕೊಳ್ಬೇಕು ಅಂತಂದರೆ ಯಾವ ಸ್ಕಿಲ್ಸ್ಗಳು ಅಥವಾ ಯಾವ ಕೌಶಲ್ಯಗಳು ಅಗತ್ಯ ಇದೆ ಅಂತ ಕೇಳಿದ್ದಾರೆ. ಸೊ ಇದನ್ನು ನಾವು ಸಂಕೇತಗಳ ಮುಖಾಂತರ ಹೇಳಬೇಕಾಗತ್ತೆ. ಸೊ ಫಸ್ಟ್ ಬಂದು ಇಲ್ಲಿ ನಾಲೆಡ್ಜ್ ಆಫ್ ಟೆಕ್ನಾಲಜಿ, ಅಂದರೆ ಟೆಕ್ನಾಲಜಿಗಳ ಒಂದು ಜ್ಞಾನ ಇರಬೇಕು, ತಂತ್ರಜ್ಞಾನದ ಒಂದು ಜ್ಞಾನ ಇರಬೇಕು ಅನ್ನೋದು. ಎರಡನೇದು use of technology in teaching learning, ಬೋಧನೆ ಕಲಿಕೆಯಲ್ಲಿ ತಂತ್ರಜ್ಞಾನದ ಒಂದು ಬಳಕೆ. ಆಪ್ಷನ್ ಮೂರು ನಾಲೆಡ್ಜ್ ಆಫ್ ಸ್ಟೂಡೆಂಟ್ಸ್ ನೀಡ್ಸ್, ಅಂದರೆ ವಿದ್ಯಾರ್ಥಿಗಳ ಅಗತ್ಯಗಳ ಅರಿವು. ಅಂಡ್ ಆಪ್ಷನ್ ನಾಲ್ಕು ಕಾಂಟೆಂಟ್ ಮಾಸ್ಟ್ರಿ, ಅಂದರೆ ಸ ವಿಷಯದ ಸಂಪೂರ್ಣ ಹಿಡಿತ ಅಂತ ಇದೆ. ಸೊ ಇದಿಷ್ಟು ಸ್ಕಿಲ್ಗಳಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಿ ಇಲ್ಲಿ ಕೋಡ್ಸ್ಗಳ ಮುಖಾಂತರ ಹೇಳಬೇಕಾಗುತ್ತೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಕರೆಕ್ಟ್ ಆಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ ಸಿ ಎರಡು, ಮೂರು ಮತ್ತೆ ನಾಲ್ಕು ಅಂತ ಇದೆ. ಸೊ ಎರಡನೇದು ಬೇಕಾಗುತ್ತೆ, ಮೂರನೇದು ಬೇಕಾಗುತ್ತೆ, ನಾಲ್ಕನೇದು ಕೂಡ ಬೇಕಾಗುತ್ತೆ. ಸೊ ಇಂದಿನ ಒಂದು ಶಿಕ್ಷಕರಿಗೆ ತಂತ್ರಜ್ಞಾನವನ್ನು ಬಳಸುವಂತಹ ಒಂದು ಸಾಮರ್ಥ್ಯ, ವಿದ್ಯಾರ್ಥಿಗಳ ಅಗತ್ಯತೆಗಳ ಅರಿವು, ವಿಷಯದ ಮೇಲೆ ಹಿಡಿತ ಬಹಳನೇ ಅವಶ್ಯಕವಾಗಿರುತ್ತೆ. ಸೊ ಕೇವಲ ತಂತ್ರಜ್ಞಾನ ಮಾತ್ರ ಸಾಕಾಗೋದಿಲ್ಲ, ನಾಲೆಡ್ಜ್ ಆಫ್ ಟೆಕ್ನಾಲಜಿ ಇದ್ರೆ ಮಾತ್ರ ಸಾಕಾಗೋದಿಲ್ಲ, ಅದನ್ನ ಹೇಗೆ ಬಳಸಬೇಕು, ಆಮೇಲೆ ವಿದ್ಯಾರ್ಥಿಗಳ ಒಂದು ಅಗತ್ಯತೆಗಳ ಅರಿವು, ಇದೆಲ್ಲವನ್ನ ಕೂಡ ಅವರು ತಿಳ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the primary duty of teachers is to dash ಅಂತ ಕೇಳಿದ್ದಾರೆ. ಅಂದರೆ ಶಿಕ್ಷಕರ ಪ್ರಾಥಮಿಕ ಕರ್ತವ್ಯ ಏನು ಅಂತ ಹೇಳಿ. ಆಪ್ಷನ್ ಒಂದು raise the intellectual standards of students, ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸೋದು. Option B improve the physical standards of students, ವಿದ್ಯಾರ್ಥಿಗಳ ದೈಹಿಕ ಮಟ್ಟವನ್ನು ಸುಧಾರಣೆ ಮಾಡೋದು. Option C help in all round development of students, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯವನ್ನ ಮಾಡೋದು. ಆ್ಯಂಡ್ ಲಾಸ್ಟ್ ಒನ್ ಏನು imbibe value system in students, ಮೌಲ್ಯ ವ್ಯವಸ್ಥೆಯನ್ನ ತುಂಬಿಸೋದು ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಅಂದ್ರೆ ಆಪ್ಷನ್ ಸಿ ನೋಡಿ ಇಲ್ಲಿ helps in all round development of students, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯವನ್ನ ಮಾಡೋದು. ಶಿಕ್ಷಕರ ಗುರಿ ಕೇವಲ ಜ್ಞಾನ ನೀಡೋದಲ್ಲ, ದೈಹಿಕ, ಮಾನಸಿಕ, ಸಾಮಾಜಿಕ, ನೈತಿಕ ಎಲ್ಲದಕ್ಕಿನ ಬೆಳವಣಿಗೆಯು ಕೂಡ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದ್ರಿಂದ ಆಪ್ಷನ್ ಸಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, which one of the following is the most important quality of a good teacher ಅಂತ ಕೇಳಿದ್ದಾರೆ. ಅಂದ್ರೆ ಉತ್ತಮ ಶಿಕ್ಷಕರ ಅತ್ಯಂತ ಮುಖ್ಯ ಗುಣ ಯಾವುದು? ಒಂದು ಒಬ್ಬ ಉತ್ತಮ ಶಿಕ್ಷಕ ಅಂತ ಅನ್ನಿಸ್ಕೊಬೇಕಂದ್ರೆ ಅವನಲ್ಲಿ ಅವರಲ್ಲಿ ಯಾವ ಒಂದು ಕ್ವಾಲಿಟಿ ಇರಬೇಕು ಅನ್ನೋದು ಪ್ರಶ್ನೆ. ಆಪ್ಷನ್ ನೋಡಿ ಇಲ್ಲಿ ಪಂಕ್ಚುಯಾಲಿಟಿ ಅಂಡ್ ಸಿನ್ಸಿಯಾರಿಟಿ, ಸಮಯ ಪಾಲನೆ ಮತ್ತು ಪ್ರಾಮಾಣಿಕತೆ. ಆಪ್ಷನ್ ಬಿ ಕಂಟೆಂಟ್ ಮಾಸ್ಟರಿ ಅಂದ್ರೆ ವಿಷಯ ಪಟುತ್ವ. Option C content mastery and reactive ಅಂದ್ರೆ ವಿಷಯ ಪಟುತ್ವ ಮತ್ತು ಕ್ರಿಯಾ ಪ್ರತಿಕ್ರಿಯಾಶೀಲತೆ. Option D content mastery and social ಏನು ಸೋಶಿಯೇಬಲ್ ಅಂದರೆ ವಿಷಯ ಪಟುತ್ವ ಮತ್ತು ಸ್ನೇಹಪರತೆ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಪ್ಷನ್ ಡಿ ಏನಿದೆ ಅಲ್ವಾ, ಕಾಂಟೆಂಟ್ ಮಾಸ್ಟ್ರಿ ಅಂಡ್ ಸೋಶಿಯಬಲ್ ಏನು ಸೋಶಿಯೇಬಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಯ್ತಾ? ಆ, ವಿಷಯ ಪಟುತ್ವನೂ ಬೇಕಾಗುತ್ತೆ, ಜೊತೆಗೆ ಸ್ನೇಹಪರತೆ, ಸ್ನೇಹದಿಂದನೂ ಕೂಡ ಇರಬೇಕಾಗತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಆಪ್ಷನ್ ಡಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, the primary responsibility for the teachers adjustment lies with dash ಅಂತ ಕೇಳಿದ್ದಾರೆ. ಆ, ಶಿಕ್ಷಕರ ಹೊಂದಾಣಿಕೆಗೆ ಮುಖ್ಯ ಜವಾಬ್ದಾರಿ ಯಾರ ಮೇಲಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. The children ಮಕ್ಕಳು, the principal ಮುಖ್ಯೋಪಾಧ್ಯಾಯರು, the teacher himself ಶಿಕ್ಷಕರೇ, ಆಪ್ಷನ್ ಡಿ the community ಸಮುದಾಯ ಅನ್ನೋದು. ಸೊ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಅಂದ್ರೆ option C, the teacher himself. ತರಗತಿ, ಸಹೋದ್ಯೋಗಿಗಳು, ಪರಿಸ್ಥಿತಿಗಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಶಿಕ್ಷಕರ ಸ್ವಯಂ ಮನೋಭಾವವೇ ಪ್ರಮುಖವಾಗಿ ಬೇಕಾಗಿರೋದ್ರಿಂದ option C the teacher himself ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which one of the following statements is correct ಅಂತ ಕೇಳಿದ್ದಾರೆ. ಅಂದ್ರೆ ಸ್ಟೇಟ್ಮೆಂಟ್ಸ್ ಅಲ್ಲಿ ಯಾವ್ದು ಕರೆಕ್ಟ್ ಆಗಿದೆ ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಮೊದಲನೇ ಒಂದು ಆಪ್ಷನ್ ನೋಡಿ, syllabus is an annexure the curriculum, ಅಂದ್ರೆ ಪಠ್ಯಕ್ರಮಕ್ಕೆ ಸಿಲೆಬಸ್ ಏನು ಅನುಬಂಧವಾಗಿದೆ ಅನ್ನೋದು. Option B, curriculum is the same in all educational institutions, ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ ಪಠ್ಯಕ್ರಮ ಒಂದೇ ಆಗಿರುತ್ತೆ ಅಂತ. And option C, curriculum includes both formal and informal education, ಪಠ್ಯಕ್ರಮ ಔಪಚಾರಿಕ ಮತ್ತೆ ಅನೌಪಚಾರಿಕ ಶಿಕ್ಷಣ ಎರಡನ್ನ ಕೂಡ ಒಳಗೊಂಡಿದೆ ಅನ್ನೋದು. Option D, curriculum does not include method of evaluation, ಆ ಪಠ್ಯಕ್ರಮದಲ್ಲಿ ಮೌಲ್ಯಮಾಪನ ವಿಧಾನ ಸೇರಿಲ್ಲ ಅಂತ ಹೇಳಿ ಇದೆ. ಸೊ ಇದ್ರ ಇಷ್ಟು ಇದರಲ್ಲಿ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನೋದು ಪ್ರಶ್ನೆ. ಸೊ ನಿಮ್ಮ ಪ್ರಕಾರ ಯಾವ್ದಿರ್ಬೋದು ಹಾಗಾದ್ರೆ? ಆಪ್ಷನ್ ಸಿ ಏನಿದೆ ಅಲ್ಲ, ಪಠ್ಯಕ್ರಮ ಔಪಚಾರಿಕ ಮತ್ತೆ ಅನೌಪಚಾರಿಕ, ಆಪ್ಷನ್ ಸಿ ಎರಡನ್ನೂ ಕೂಡ ಒಳಗೊಂಡಿದೆ ಅನ್ನೋದು. Curriculum includes both formal and informal education ಅಂತ. ಸೊ ಕರಿಕ್ಯುಲಮ್ ಅಂತ ಬಂದಾಗ ಟೆಕ್ಸ್ಟ್ ಬುಕ್ಸ್ ಆಗಿರಬಹುದು, ಸಹಪಠ್ಯ ಚಟುವಟಿಕೆ ಆಗಿರಬಹುದು, ಅನೌಪಚಾರಿಕ ಪ್ಲಸ್ ಅನ ಔಪಚಾರಿಕ ಕಲಿಕೆ, ಮೌಲ್ಯಮಾಪನ ವಿಧಾನ ಎಲ್ಲವನ್ನು ಒಳಗೊಂಡಂತಹ ಒಂದು ಸಮಗ್ರ ಪರಿಕಲ್ಪನೆ ಆಗಿರೋದ್ರಿಂದ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, successful teacher is one who is dash ಅಂತ ಕೇಳಿದ್ದಾರೆ. ಅಂದ್ರೆ ಯಶಸ್ವಿ ಶಿಕ್ಷಕ ಯಾರು ಅಂತ ಹೇಳಿ ಕೇಳಿರೋದು. ಆಪ್ಷನ್ ಒಂದು ಕಂಪ್ಯಾಷನೇಟ್ ಅಂಡ್ ಡಿಸಿಪ್ಲಿನೇರಿಯನ್ ಅಂತ, ಅಂದ್ರೆ ಕರುಣೆಯುಳ್ಳ ಮತ್ತು ಶಿಸ್ತಿನವನು ಅಂತ. Option B quiet and reactive, ಮೌನವಾಗಿರುವ ಮತ್ತೆ ಪ್ರತಿಕ್ರಿಯಾಶೀಲ. Option C tolerant and dominating, ಸಹನಶೀಲ ಮತ್ತೆ ಪ್ರಾಬಲ್ಯಶೀಲ. ಆಪ್ಷನ್ ನಾಲ್ಕು ಪ್ಯಾಸಿವ್ ಅಂಡ್ ಆಕ್ಟಿವ್, ನಿಷ್ಕ್ರಿಯ ಮತ್ತು ಕ್ರಿಯಾಶೀಲ ಅಂತ ಇದೆ.
ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ಎನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಆಯ್ತಾ? ಅಂದರೆ ಕರುಣೆಯುಳ್ಳ ಮತ್ತು ಶಿಸ್ತಿನವರು ಅಂತ. ಉತ್ತಮ ಶಿಕ್ಷಕರಲ್ಲಿ ಕಾಳಜಿನೂ ಇರಬೇಕು, ಜೊತೆಗೆ ಶಿಸ್ತು ಕೂಡ ಇರಬೇಕು. ಎರಡರ ಒಂದು ಸಮತೋಲನವೇ ಏನಾಗುತ್ತೆ, ಯಶಸ್ಸಿನ ಒಂದು ಗುಟ್ಟು ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ಲಾಸ್ಟ್ ಒಂದು ನೋಡಿ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, the most important quality of a good teacher is dash ಅಂತ ಕೇಳಿದ್ದಾರೆ. ಉತ್ತಮ ಶಿಕ್ಷಕರ ಅತ್ಯಂತ ಮುಖ್ಯ ಗುಣ ಯಾವುದು ಅಂತ. ಸೊ ಇದು ಇವಾಗ ನೋಡಿದ್ದು ಯಶಸ್ವಿ ಶಿಕ್ಷಕರು. ಸೊ ಉತ್ತಮ ಶಿಕ್ಷಕರು ಅಂತ ಬಂದಾಗ ಏನೇನೆಲ್ಲ ಇರಬೇಕಾಗತ್ತೆ ಅವರಲ್ಲಿ? ಆಪ್ಷನ್ ನೋಡಿ, sound knowledge of subject matter, ವಿಷಯದ ಗಾಢ ಜ್ಞಾನ ಇರಬೇಕಾಗತ್ತಾ, ಅಥವಾ option B good communication skill, ಅಂದರೆ ಉತ್ತಮ ಸಂವಹನದ ಒಂದು ಕೌಶಲ್ಯ ಇರಬೇಕಾಗತ್ತಾ, ಅಥವಾ ಆಪ್ಷನ್ ಮೂರು ಕನ್ಸರ್ನ್ ಫಾರ್ ಸ್ಟೂಡೆಂಟ್ಸ್ ವೆಲ್ಫೇರ್, ವಿದ್ಯಾರ್ಥಿಗಳ ಕಲ್ಯಾಣದ ಬಗ್ಗೆ ಕಾಳಜಿ ಇರಬೇಕಾಗತ್ತಾ, ಆ್ಯಂಡ್ ನಾಲ್ಕನೇ ಒಂದು ಆಪ್ಷನ್ ಎಫೆಕ್ಟಿವ್ ಲೀಡರ್ಶಿಪ್ ಕ್ವಾಲಿಟಿ, ಪರಿಣಾಮಕಾರಿ ನಾಯಕತ್ವದ ಗುಣ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? Obviously option A, sound knowledge of subject matter. ಅಂದರೆ ವಿಷಯ ಜ್ಞಾನವೇ ಎಲ್ಲ ಗುಣಗಳಿಗೆ ಆಧಾರ ಆಗಿರುತ್ತೆ. ಕಮ್ಯುನಿಕೇಷನ್ ಆಗಿರ್ಬೋದು, ಲೀಡರ್ಶಿಪ್ ಆಗಿರ್ಬೋದು, ಇದೆಲ್ಲವೂ ಕೂಡ ನಂತರ ಬರ್ತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಎ ವಿಷಯದ ಗಾಢ ಜ್ಞಾನ ಅನ್ನೋದು ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.